ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ
ನಮಸ್ಕಾರ.
ನಮ್ಮ ಆಸೆ ಧಾರಾವಾಹಿ ಐನೂರು ಕಂತುಗಳನ್ನು ಪೂರೈಸಿದೆ.
ಕಂಪ್ಲೀಟ್ ಆಗಿದೆ ಅನ್ನೋದೇ ಒಂದು ತುಂಬ ದೊಡ್ಡ ವಿಷಯ.
ಆ್ಯಕ್ಚುಲಿ ನನಗೊಂಥರ ಆಶ್ಚರ್ಯನೇ, ನಿನ್ನೆ ಮೊನ್ನೆ ಸ್ಟಾರ್ಟ್ ಆದಂಗಿತ್ತು.
ಫೈವ್ ಹಂಡ್ರೆಡ್ ಹೋಗಿ ಫೈವ್ ತೌಸಂಡ್ ಆಗಲಿ.
ಅಲ್ಲ, ನೆವರ್ ಎಂಡಿಂಗ್, ನೆವರ್ ಎಂಡಿಂಗ್.
ಸಂತೋಷ ಪಟ್ಕೊಂಡು ಮಾಡಿದಂಥ ಸೀರಿಯಲ್ ಇದು. ಯಾಕೆಂದರೆ ತುಂಬ ಸರಿ ಬೇರೆ ಬೇರೆ ಕಾರಣಗಳಾಗಿ ಒಂದು ಸೀರಿಯಲ್ಲು, ಒಂದು ಪಾತ್ರ, ಒಂದು ಸಿನಿಮಾ, ಒಂದು ನಾಟಕ ಎಲ್ಲ ಮಾಡ್ತಾ ಇರ್ತೀವಿ. ಇದು ತುಂಬ ಸಂತೋಷ ಪಟ್ಕೊಂಡು ಮಾಡ್ತಾ ಇದ್ದೀನಿ. ಆ, ಅದು ನನ್ನೊಬ್ಬನ ಪಾತ್ರಕ್ಕಾಗಿ ಅಂತ ಮಾತ್ರ ಅಲ್ಲ ಆಸೆ ಐನೂರು ಆಗುತ್ತೆ ಅಂತ ಆ, ಮಾತ್ರ ಅಲ್ಲ ಅದು ಒಂದು ಸಾವಿರನೂ ಆಗುತ್ತೆ ಅಂತ ನನಗೆ ಅನಿಸ್ತಾ ಇತ್ತು.
ಏನಾಗುತ್ತೆ ಅಂದ್ರೆ ಈ ಒಂದು ಹೇಳಿ ಅಂತಂದ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಆ, ನಾವು ಕಟ್ಟಾದ್ಮೇಲೆ ನಮ್ಮ ರಿಯಲ್ ಇಮೋಷನ್ಸ್ ಬರೋದು ಆಚೆ.
ಸ್ನೇಹಮ್ಮ ಹಾಡಿದ್ದು that is the most memorable
ಆ ಎಪಿಸೋಡ್ ಅಂತೂ ಎಪಿಕ್. ಶೂಟಿಂಗ್ ಡೇ ತುಂಬಾ ಚೆನ್ನಾಗಿತ್ತು, ಮೆಮೊರೇಬಲ್ ಆಗಿತ್ತು.
ನಾವು ಯಾವ ಸೀನ್ ನಿಜವಾಗ್ಲೂ ಅನುಭವಿಸಿ ಮಾಡಿರ್ತೀವಿ ಅದು ನನಗೆ ಬೆಸ್ಟು. ಸೊ ಹಾಗೆ ಕೇಳ್ತು ಅಂತಂದರೆ ನನಗೆ ಪರ್ಸ್ನಲಿ ತುಂಬ ಕಷ್ಟ ಯಾವುದು ಅಂತ. ಆಮ್, ಹೇಳಬೇಕು ಅಂತಂದರೆ ನನಗೆ ಈ ಕುಡಿದು ಆ್ಯಕ್ಟ್ ಮಾಡೋ ಸೀನ್ಸ್ ಎಲ್ಲ ತುಂಬ ಇಷ್ಟ. ಸೊ ಆ ಸೀನ್ಗಳು ಯಾವುದಿಷ್ಟೇ ಇದೆ, ಅದೆಲ್ಲ ತುಂಬ ಖುಷಿಯಿಂದ ಆ್ಯಕ್ಟ್ ಮಾಡಿದ್ದೀನಿ.
ಫ್ಯಾನ್ಸ್ ಅಂತ ಬಂದರೆ ಹೌದೌದು, ತುಂಬ ಜನ ಯೂಶ್ವಲಿ ಹೀರೋ ಹೀರೋಯಿನ್ನ ಇಷ್ಟಪಡೋದು ನೋಡಿದ್ದೀನಿ, ಕೇಳಿದ್ದೀನಿ. ಅದು ಫಸ್ಟ್ ಟೈಮ್ ನನಗೆ ಆ, ಹೇಳ್ತಾರೆ, ಸರ್ ನೀವು ನಿಮ್ಮ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ ಸರ್, ತುಂಬ ಇಷ್ಟ ನಮಗೆ, ತುಂಬ ಎಂಜಾಯ್ ಮಾಡ್ತೀವಿ ಸರ್, ಫನ್ನಿ ಆಗಿರುತ್ತೆ, ತುಂಬ ಕಾಮಿಡಿ ಆಗಿರುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಬೈಯೋರು ತುಂಬ ಜನ ಇದ್ದಾರೆ. ಬೈತಾ ಬೈತಾ ಇಷ್ಟಪಡ್ತಾರಲ್ಲ, ಅದೊಂಥರ ಡಿಫ್ರೆಂಟ್ ಮೂಮೆಂಟ್ ಅದು.
ಯಾಕಂದರೆ ರೋಡಲ್ಲಿ ಓಡಾಡೋಕ್ಕಾಗ್ತಿಲ್ಲ, ಎಲ್ಲಿ ಹೋದರೂ ಆಸೆ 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 ಅಂತ ಹೇಳುವಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲದು ನಿಮ್ಗಳಿಗೆ.
ನಮ್ಮೆಲ್ಲ ವೀಕ್ಷಕರಿಗೂ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮನ್ನು ಸಪೋರ್ಟ್ ಮಾಡಿ ಇಡೀ ಧಾರಾವಾಹಿಗೆ ಪ್ರೀತಿ ತೋರಿಸಿರೋ ಎಲ್ಲ ವೀಕ್ಷಕರಿಗೂ ಅಭಿಮಾನಿಗಳಿಗೂ ಆ, ಕೋಟಿ ಕೋಟಿ ನಮನಗಳು.
Aase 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 Aase.